ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ಬೆಳಗ್ಗೆ ಬೇಗನೆ ಎದ್ದು ವಾಕ್ ಹೋಗಂತೆ ಹೋಗಿ ಬಂದು ಮನೇಲಿ ಮತ್ತೆ ಬಿಸಿನೀರು ಕುಡ್ಕೊಂಡು ಸಬ್ಜಾ ಸೀಡ್ಸ್ ತಿನ್ಕೊಂಡು ಫ್ರೆಶ್ ಅಪ್ ಆಗಿ ಕಾಲೇಜ್ಗೆ ಹೊರಟಿದ್ದು. ಹೀಗೆ ಹೋಗುವಾಗ ಮಳೆ ಬಂದಿತ್ತು. ಮಳೆ ಬಂದಿದ್ದರಿಂದ ಕಂಪ್ಲೀಟ್ ನೆಲ ಒದ್ದೆ ಆಗಿತ್ತು. ಸೊ ನಮ್ಮ ಮನೆ ಹತ್ರ ಸುತ್ತಮುತ್ತ ಕೊಚ್ಚೆ ಫೀಲ್ ಆಗೋದ್ರಲ್ಲಿ ಫೇಮಸ್ ಬಿಡಿ. ನಮ್ಮ ಹುಂಜ ಎರಡು ಹುಂಜ ಇತ್ತು. ಎರಡರಲ್ಲಿ ಒಂದು ನನಗೆ ಗಾಯ ಮಾಡಿದಂತಹ ಹುಂಜನ ಬೇರೆಯವರಿಗೆ ಮಾರು ಹಾಕಿಬಿಟ್ವಿ. ಅದಾದಮೇಲೆ ರೋಡ್ ಮೇಲೆ ಹಿಂಗೆ ನಡ್ಕೊಂಡು ಹೋಗ್ತಿದ್ದೆ. ಹೋಗಬೇಕಾದ್ರೆ ಬಸ್ಸು, ಕಾರು, ಅದು ಇದು ಅಂತ ರೋಡಲ್ಲಿ ಕಂಡಿದ್ದನ್ನೆಲ್ಲ ವೀಡಿಯೋ ಮಾಡಿಕೊಂಡು ನಮ್ಮ ಕ್ಯಾಂಪಸ್ ಹತ್ರ ಹೊರಟೆ. ಗೊತ್ತಲ್ಲ, ಆ್ಯಕ್ಚುಲಿ ಇವತ್ತು ನಮ್ಮದು ಅಂದರೆ ನಮ್ಮದು ಫಿಲ್ಮ್ ಫೆಸ್ಟಿವಲ್ ಇದ್ದಿದ್ದರಿಂದ ಕಮ್ಯುನಿಕೇಷನ್ ಕ್ಲಾಸಿಗೆ ಹೋಗಿರಲಿಲ್ಲ. ಸೊ ಇವತ್ತು ಮತ್ತು ನಾಳೆ 2 ದಿನ ನಮಗೆ ಎಕ್ಸ್ಟ್ರಾ ಕ್ಲಾಸ್ ಹಾಕಿದ್ದಾರೆ. Because ಅವಾಗ ಅಬ್ಸೆಂಟ್ ಆಗಿದ್ದನ್ನು ಇವಾಗ ಕವರ್ ಮಾಡ್ತಾ ಇದ್ದಾರೆ. ಸೊ ನಾನು ಕಮ್ಯುನಿಕೇಷನ್ ಕ್ಲಾಸಿಗಂತ ರೂಟ್ ಚೇಂಜ್ ಮಾಡಿ ಈ ದಾರೀಲಿ ಕಾಲೇಜ್ ಹತ್ರ ಹೊರಟೆ. ಸ್ಟೂಡೆಂಟ್ಸ್ ಎಲ್ಲ ನೋಡ್ಬೋದು ಯಾವ ರೀತಿ ಅವರವರ ಡಿಪಾರ್ಟ್ಮೆಂಟಿಗೆ ಹೋಗ್ತಾ ಇದ್ದಾರೆ ಅಂತ. ಆ್ಯಂಡ್ ಆಂಟಿಯವರೆಲ್ಲ ಫುಲ್ ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ಟಿದ್ರು. ಅವ್ರನ್ನ ವೀಡಿಯೋ ಮಾಡ್ಕೊಂಡು, ಆ್ಯಕ್ಚುಲಿ ಇದು ಮಜಾ ಇರೋದಂದರೆ ನಂಗೆ ಗೊತ್ತಿಲ್ಲ, ನಾನು ವೀಡಿಯೋ ಮಾಡಂತೆ ಮಾಡ್ತಾಯಿದ್ದೆ. ಪಾಪ ಅವ್ರು ಸರಿ ಬಿದ್ದುಬಿಟ್ರು ಗೊತ್ತಾ. ಎಷ್ಟು ನಗಾಡ್ಕೊಂಡು ಹೋಗಿದ್ದೀನಿ ಅಂದರೆ, ಇವತ್ತೇನಪ್ಪ ಯೂನಿವರ್ಸಿಟಿಲಿ ಗ್ರಾಚಾರನೇ ಸರಿ ಇರಲಿಲ್ಲ ಅನ್ಸುತ್ತೆ. ಅಲ್ಲಿ ನೋಡಿದ್ರೆ ಅವ್ರು ಹಂಗೆ ಬಿದ್ದರು, ಇಲ್ಲಿ ನೋಡಿದ್ರೆ ಇಲ್ಲಿ ಯಾರೋ ಸ್ಕೂಟಿಲಿ ಧುಬುಕ್ ಅಂತ ದಬಾಕೊಂಡ್ರು ಗುರು. ಯಾರು ಅಂತ ಗೊತ್ತಿಲ್ಲ, ಪಾಪ ಸರೀಗೆ ಬಿದ್ದರು ಸ್ಕೂಟಿಲಿ ಮಾತ್ರ. ಸೊ ನಾನು ಸೌಂಡಿಗೋಸ್ಕರ ಹಿಂದೆ ತಿರುಗಿ ಆ ವಿಡಿಯೋ ಮಾಡಿಕೊಂಡೆ. ಯೂನಿವರ್ಸಿಟೀಲಿ ಇವತ್ತು ಎರಡು ಹೀಗೆ ಬಿದ್ದಿದ್ದು ನೋಡಿದೆ, ಒಂದು ಆ ಹುಡುಗಿದು, ಇನ್ನೊಂದು ಈ ಸ್ಕೂಟಿಲಿ ಬಿದ್ದಿದ್ದು. ಸೊ ನೆಕ್ಸ್ಟು ಇಂಗ್ಲೀಷು ಡಿಪಾರ್ಟ್ಮೆಂಟ್ ಹತ್ರ ಹೀಗೆ ನಡ್ಕೊಂಡು ಹೋಗೋಣ ಅಂತ ಹೊರಟಿದ್ದೆ. ಎರಡು ನಾಯಿಗಳು ಮಾತ್ರ ಆರಾಮ ಪೀಸಾಗಿ ಮಲ್ಕೊಂಡಿದ್ವು. ಹೋದ ತಕ್ಷಣವೇ ಎದ್ದು ಕಣ್ಬಿಟ್ಟು ನನ್ನ ನೋಡಿದ್ವು. ಅಂದರೆ ಪಾಪ ಹೆದ್ರುಕೊಂಡ್ವು ಅನ್ಸುತ್ತೆ. ಯಾರಾದರೂ ಸಡನ್ನಾಗಿ ಹೋಗಿ ಹಂಗೆ ನಿಂತ್ಕೊಂಡ್ರೆ ಯಾರು ಹೆದ್ರಲ್ಲ ಹೇಳ್ರಿ. ಆಮೇಲೆ ಮತ್ತೆ ನಾನು ಡಿಪಾರ್ಟ್ಮೆಂಟ್ ಹತ್ರ ಬಂದು ಇವತ್ತು ಎಷ್ಟು 10ಗೆ ಕಮ್ಯುನಿಕೇಷನ್ ಕ್ಲಾಸ್ ಇತ್ತು. ಸೊ ಕ್ಲಾಸಿಗೆ ಹೊರಟಿದ್ದು. ಹೀಗೆ ಕ್ಲಾಸ್ ಮುಗಿಸ್ಕೊಂಡು ಆಮೇಲೆ ರಿಟರ್ನ್ ಮತ್ತೆ ಶಾಪ್ ಹತ್ರ ಹೋಗಿ ಹೀಗೆ ನಡ್ಕೊಂಡು ಹೋಗಿ ಆಮೇಲೆ ಶಾಪ್ ಹತ್ರ ಹೋಗಿ ಒಂದು ಸ್ಮೂತ್ ಕುಡ್ಕೊಂಡು ನಾವು ಮತ್ತೆ ನಮ್ಮ ಡಿಪಾರ್ಟ್ಮೆಂಟ್ ಹತ್ರ ಹೊರಟಿದ್ದು. ಇನ್ನು ಹೋಗಬೇಕಾದ್ರೇ ನಾನು, ಮೇಘ ಮತ್ತು ಮಧುಮತಿ ಎಲ್ಲ ತುಂಬ ಮಾತಾಡ್ಕೊಂಡು ಹೋದ್ವಿ. ಹೋಗಬೇಕಾದ್ರೆ ಚೆನ್ನಾಗಿ ಒಳ್ಳೊಳ್ಳೆ ಹಾಡುಗಳನ್ನ ಹೇಳ್ಕೊಂಡು ತಮಾಷೆ ಮಾಡಿಕೊಂಡು ಹೆಜ್ಜೆ ಮೇಲೆ ಹೆಜ್ಜೆ ಹಾಕ್ಕೊಂಡು ನಮ್ದು ಏನೇನೋ ಥಾಟ್ಸ್ ಇರುತ್ತಲ್ಲ ಅದ್ರ ಬಗ್ಗೆ ಎಲ್ಲ ಮಾತಾಡ್ಕೊಂಡು ಹೋದ್ವಿ. ಚೆನ್ನಾಗಿತ್ತು ಮಾತ್ರ. ಹಾಂ, I think ದಿನ ನೋಡಿದ್ದೆ ನೋಡಿ, ಕೇಳಿದ್ದನ್ನೇ ಕೇಳಿ ನಿಮಗಂತೂ ಬೋರ್ ಆಗೋಗಿದೆ ಅನಿಸುತ್ತೆ ಅಲ್ವಾ?
You time money always win.
but ಏನೂ ಮಾಡಲಿಕ್ಕಾಗಲ್ಲ. ನಾನು ನನ್ನ ಡೈಲಿ ರುಟೀನ್ ಏನಿರುತ್ತೆ, ನಾನು ಯೂಟ್ಯೂಬಲ್ಲಿ ಕಂಟಿನ್ಯೂಸ್ ಆಗಿ ವೀಡಿಯೋ ಅಪ್ಲೋಡ್ ಮಾಡಬೇಕು ಅನ್ನೋ ಕಾರಣಕ್ಕೆ ಹಾಕೇ ಹಾಕ್ತೀನಿ. Because ಈಗ ರೆಗ್ಯುಲರ್ ಆದೆ ಅಂದರೆ ನೆಕ್ಸ್ಟು ಫ್ಯೂಚರಲ್ಲಿ ನನಗೆ ಹೆಲ್ಪ್ ಆಗತ್ತೆ. ಸೊ ಈಗ ನಾನು ಅದನ್ನು ಸ್ಟಾಪ್ ಮಾಡಲಿಕ್ಕೆ ಇಷ್ಟಪಡಲ್ಲ. ಡೈಲಿ ಅದು ಮಾಡಿದ್ದು ರಿಪೀಟೆಡ್ ವೀಡಿಯೋಸ್ ಆಗಲಿ, ಲೈಕ್ ಅಂದರೆ ರಿಪೀಟೆಡ್ ಕಂಟೆಂಟ್ ಆಗಲಿ ಪರವಾಗಿಲ್ಲ, ಬಟ್ ನನ್ನ ಕೆಲಸದಲ್ಲಿ ನನಗೆ ಕಂಟಿನ್ಯೂಯೇಷನ್ ಇರಬೇಕು ಅನ್ನೋದು. ಬಟ್ ಈ ತಿಂಗಳು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, because I have internals, exams, everything.
ಸಂಜಾನೆ continuous ಆಗಿ ಕೇಳ್ತಿದ್ರೆ ಹಂಗ ಅನ್ಸುತ್ತೆ.
ಅಂದರೆ I think August first ವೀಕ್ವರೆಗೂ ಸ್ವಲ್ಪ ಬ್ಯುಸಿ ಆಗ್ತೀನಿ.
ಎಷ್ಟು ವರ್ಷದ ಹಳೇದಿರ್ಬೋದು.
ಸೊ ಈ ಕಡೆ ಹೇಳಿದ್ನಲ್ಲ, ಇಲ್ಲಿ ಬಂದು ಸ್ಮೂತ್ ತೊಗೊಂಡು ಕಾಲೇಜಿಗೆ ಬಂದು ಒಂದು ಕ್ಲಾಸ್ ಮುಗಿಸ್ಕೊಂಡು ಒಂದು ಅಸೈನ್ಮೆಂಟ್ ಸಬ್ಮಿಟ್ ಮಾಡಬೇಕಿತ್ತು, ಸಾರಿ, ಹಾಂ, ಅಸೈನ್ಮೆಂಟ್ ಸಬ್ಮಿಟ್ ಮಾಡಬೇಕಿತ್ತು. ಮಾಡಿ ಗೋಡನ್ಗೆ ಹೋಗಿ ಅಲ್ಲಿ ಒಂಚೂರು ಕೆಲಸ ಇತ್ತು, ಅದು ಮುಗಿಸ್ಕೊಂಡು ಬಂದು ಚೇರ್ ಮೇಲೆ ಕೂತ್ಕೊಂಡು ಮತ್ತೆ ನಾನು ಮನೆ ಕಡೆ ಹೆಜ್ಜೆ ಮೇಲೆ ಹೆಜ್ಜೆ ಹಾಕ್ಕೊಂಡು, ಸಾರಿ, ಮನೆ ಕಡೆ ಅಲ್ಲ, ಊಟಕ್ಕಂತ. ಊಟ ಎಲ್ಲಿ ಮಾಡಿದ್ದು ಅಂದರೆ ಇವತ್ತು ನಮ್ಮದೇ ಕ್ಯಾಂಪಸ್ ಒಳಗಿರುವಂತಹ ಕ್ಯಾಂಟೀನಲ್ಲಿ. ಅಂದರೆ ಇಲ್ಲಿ ವೆಜ್ಜು, ಎಗ್ ಎಲ್ಲ ಸಿಗತ್ತೆ. ಸೊ ಇವತ್ತು ಅಲ್ಲಿ ಊಟ ಮಾಡಿದ್ದೆ. ಇವತ್ತು 3 ಗಂಟೆ ಆಯ್ತಲ್ಲ ಊಟಕ್ಕಂತ. ಇವತ್ತೇನೆಂದರೆ ಗೋಬಿ ಎಗ್ ರೈಸ್ ತೊಗೊಂಡೆ. ಅದನ್ನು ತಗೊಂಡು ನಾನು ನನ್ನ ಫೋಟೋನ, ವೀಡಿಯೋನ ಕ್ಯಾಪ್ಚರ್ ಮಾಡಿಕೊಂಡು, ಏ ಏನು ಚೆನ್ನಾಗಿದ್ದೀನಲ್ಲ ಅಂತ ನನ್ನ ಮೇಲೆ ಅವನಿಗೆ ಲವ್ ಲವ್ ಆಯಿತು ಅನಿಸುತ್ತೆ. ಸೊ ಇಲ್ಲಿ ಮುಗಿಸ್ಕೊಂಡು ನಾನು ಸೀದಾ ಹೆಜ್ಜೆ ಮೇಲೆ ಹೆಜ್ಜೆ ಹಾಕ್ಕೊಂಡು ನಮ್ಮನೆ ಕಡೆ ನಾನು ಪಯಣವನ್ನು ಮುಂದುವರಿಸ್ದೆ. ಇದು ನನ್ನ ಡೈಲಿ ರುಟೀನ್ ವೀಡಿಯೋ ಆಗಿತ್ತು. ಸ್ನೇಹಿತರೆ, ಯಾರೆಲ್ಲ ವೀಡಿಯೋಸ್ ನೋಡ್ತಾ ಇದ್ದೀರಾ, ಹೀಗೆ ವೀಡಿಯೋಸ್ ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ನಿಮ್ಮ ಮನೆ ಮಗಳನ್ನ ಹೀಗೆ ಬೆಳೆಸಿ ಅಂತ ಹೇಳ್ತಾ ಎಲ್ರಿಗೂ bye, take care, love you all, good night, sweet dream, take care. ಹೀಗೆ ಸಪೋರ್ಟ್ ಮಾಡಿ, ನನ್ನನ್ನು ಬೆಳೆಸಿ. Bye, take care.